ಹಿಂದುಳಿದ ತಾಲೂಕು ಮೊಳಕಾಲ್ಮೂರು ಸರ್ಕಾರಿ ಶಾಲೆ ವರದಾನ ಶಿಕ್ಷಣ ಫೌಂಡೇಶನ್ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಬುನಾದಿಯಂತಹ ಕಲಿಕೆಗೆ ಶಿಕ್ಷಣ ಫೌಂಡೇಶನ್ ದಾರಿದೀಪ. ವಿಶ್ವದಲ್ಲಿ ಮೊದಲ ಬಾರಿಗೆ 12 ಸಂಸ್ಥೆಗಳು ಸೇರಿ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳಲ್ಲಿ KMSPP ಕಾರ್ಯಕ್ರಮ ನಡೀತಾ ಇದೆ. KMSPP ಎನ್ನುವ ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ 100 ಶಾಲೆಗಳು ಆಯ್ಕೆ, ಅದರಲ್ಲಿ 13 ಶಾಲೆಗಳು ಮೊಳಕಾಲ್ಮೂರು ತಾಲೂಕಿನಲ್ಲಿ ಆಯ್ಕೆಯಾಗಿದೆ. ಬೇಸಿಗೆ ಶಿಬಿರದಲ್ಲಿ 10 ಶಾಲೆಗಳು FLN ಅಭ್ಯಾಸ ಪುಸ್ತಕಗಳು ಸರ್ಕಾರಿ ಶಾಲೆಗಳಿಗೆ ವರದಾನ ಅಂತ ಶಿಕ್ಷಕರ ಅಭಿಪ್ರಾಯವನ್ನು ಪಡಿಸಿದರು. ಸೋಮವಾರ FLN ನಿರಂತರ ಕಲಿಕೆ ಕಾರ್ಯಕ್ರಮ ಉದ್ಘಾಟನೆಯನ್ನು ರಾಯಪುರ ಶಾಲೆಯಲ್ಲಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. BEO Nirmaladevi ಹಾಗೂ ECO Omkarappa ಅವರು ಸಂದರ್ಭದಲ್ಲಿ ಮಾತನಾಡಿದರು. ಮೊಳಕಾಲ್ಮೂರು ತಾಲೂಕಿನ ಸಂಯೋಜಕರಾದ ಪ್ರಭಾಕರ್ PV ಅವರು ಕೂಡ ಮಾತನಾಡಿದರು. ಈ ಸಿದ್ದನಕೋಟೆ ಪ್ರೌಢಶಾಲೆ ಶಹಜಾ ಬಾನು ಇದಕ್ಕೆ ವಿದ್ಯಾರ್ಥಿಗಳಿಗೆ 2000 ಪೇಜ್ ಬರವಣಿಗೆ ಪುಸ್ತಕ, 2 ಲೈನ್ 2 4 ಲೈನ್ ಕೆಲವು ಆಟೋಟ ಸಾಮಗ್ರಿಗಳು ಪ್ರೇರಣೆಯಾಗಿ ಬಿಸ್ಕಟ್ ಜ್ಯೂಸ್ ಹೀಗೆ ಸಹಕರಿಸಿದ ಎಲ್ಲ NGOಗಳಿಗೆ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದರು. ಇನ್ನು ಸಿದ್ದನಕೋಟೆ ಪ್ರೌಢಶಾಲೆಯ ಶಹನಾ ಬಾನು ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರಾದ ಮದ್ದನಪ್ಪ, ಸಹ ಶಿಕ್ಷಕರಾದ ರಾಜಣ್ಣ, ಸುಧಾ, ಸುಷ್ಮಿತಾ, ರಶ್ಮಿತಾ, ಪ್ರವೀಣ್ ಕುಮಾರ್, ಮಂಜುನಾಥ, SDMC ಅಧ್ಯಕ್ಷರು, ಸದಸ್ಯರು, ಆ ಭಾಗದ CRP Adibasappa, ಶಾಲಾ ಹಿತೈಷಿಯಾದ ಸೌಮ್ಯ ಮತ್ತು ವಿದ್ಯಾರ್ಥಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Chitradurga.
ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೀನಿ. ಏನು 10 ಶಾಲೆಗಳಷ್ಟೇ ಅಲ್ವೇನಪ್ಪ?
10 ಶಾಲೆ, 10 ಶಾಲೆ,
10 ಶಾಲೆಗಳು,
10 ಶಾಲೆ. ಇದು ಈ ರಾಜ್ಯದಲ್ಲಿ 15 ಏನು ಬಿಸಿ ಊಟ ಶೆಡ್ಯೂಲ್ಡ್ ಏನಿದೆ ಅದರ ಅಲ್ಲವರೆಗೂ ಇರುತ್ತೆ.
41 days, 41 days.
15. ಅದು
ಈಗ ಆಲ್ರೆಡಿ ಒಂದು 5 ದಿನ ಹೋಗ್ಬಿಟ್ಟಿದೆ ಅದ್ರೊಳಗೆ.
ಹಾಂ, ಹೌದು.
ಇಲ್ಲಿಂದ ಮುಂದೆ ಅದು ಸಕ್ಸಸ್ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ HMಸು ಅದಕ್ಕೆ ಸಹಕಾರ ಕೊಡಿ. ಮಕ್ಕಳನ್ನ ಆದಷ್ಟು ಊರಿಗೆ ಹೋಗಿರ್ತಾರೆ, ಇದ್ದಂಥ ಮಕ್ಕಳನ್ನ ಕರೆಸೋ ಪ್ರಯತ್ನ ತಾವೆಲ್ಲರೂ ಕೂಡ ಮಾಡಿ, ಒಳ್ಳೇದಾಗಲಿ. ತಾವು ಹೋಗಿ ಪ್ರೇರಣಾದವರು ನನ್ನೆಲ್ಲ.
ಶಿಕ್ಷಣ ಸಂಯೋಜಕರಾಗಿ BO ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಸೊ ನಮ್ಮ ಮೊಳಕಾಲ್ಮೂರು ತಾಲೂಕಿನಲ್ಲಿ ಶಿಕ್ಷಣ ಫೌಂಡೇಶನ್ ವತಿಯಿಂದ ಏನು KMSPP ಶಾಲೆಗಳಂತೇಳಿ 10 ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು FLN ನಿರಂತರ ಕಲಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಈ ಒಂದು ಕಲಿಕಾ ಕಾರ್ಯಕ್ರಮದ ನಿಮಿತ್ತವಾಗಿ ಶಿಕ್ಷಣ ಫೌಂಡೇಶನ್ ವತಿಯಿಂದ ಮಕ್ಕಳಿಗೆ ನೋಟ್ಬುಕ್ಸ್ ಆಗಿರ್ಬೋದು, ಮತ್ತು ಡ್ರಾಯಿಂಗ್ ಬುಕ್ಸ್ ಆಗಿರ್ಬೋದು, ಮತ್ತು 2 ಲೈನ್ ಎಕ್ಸರ್ಸೈಸ್ ಆಗಿರ್ಬೋದು, ಮತ್ತು ಕ್ರೇಯಾನ್ಸು, ಸ್ಕೆಚ್ ಪೆನ್ಸ್ ಇವೆಲ್ಲನೂ ಸಹ ಕೊಟ್ಟಿರ್ತಾರೆ. ಹಾಗಾಗಿ ಇದು ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳು ತುಂಬ ಸಕ್ರಿಯವಾಗಿ ಚಟುವಟಿಕೆಯಿಂದ ಭಾಳ ಭಾಳ ಇಷ್ಟಪಟ್ಟು ಪಾಲ್ಗೊಂಡು ಕಲಿಕೆಯಲ್ಲಿ ತುಂಬ ಸಂತೋಷದಿಂದ ತೊಡಗಿಸ್ಕೊಳ್ತಾರೆ. ಮತ್ತು ಒಂದು ಕಲಿಕೆಯ ಪರಿಣಾಮವಾಗಿ ನಮ್ಮ ಮಕ್ಕಳ ಕಲಿಕೆಯೂ ಸಹ ಸುಧಾರಿಸ್ತಾ ಇದೆ ಮತ್ತು ಚೆನ್ನಾಗಿ ಕಲಿತಾ ಇದ್ದಾರೆ. ಹಾಗೆ ಒಂದು ರಾಯಪುರ ಶಾಲೆಯಲ್ಲಿ ಅಕ್ಷತಾ ಅಂತಕ್ಕಂಥ ಹುಡುಗಿ 20ಕ್ಕಿಂತ ಹೆಚ್ಚಿಗೆ ಸಹ ಮಗ್ಗನ್ನು ಕಲ್ತಿರ್ತಾಳೆ. ಆ ಹುಡುಗಿಗೆ ಧನ್ಯವಾದಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದ್ದು, ನಮ್ಮ ತಾಲೂಕಿನ ಒಟ್ಟು 10 ಶಾಲೆಗಳಲ್ಲಿ ಏನು ನಡೀತಾ ಇದೆ ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳಲ್ಲೂ ಸಹ ಅನುಷ್ಠಾನ ಮಾಡಿದರೆ ತುಂಬ ಪರಿಣಾಮಕಾರಿಯಾಗುತ್ತೆ. ಇದರಿಂದ ಮಕ್ಕಳ ಕಲಿಕೆಗೆ ಸಹಕಾರಿಯಾಗುತ್ತೆ ಅಂತ ಹೇಳೋಕ್ಕೆ ಬಯಸ್ತೇನೆ.